ಜೀವನದಲ್ಲಿ ನೆಮ್ಮದಿ ಹೊಂದಬೇಕಾದ್ರೆ ಸಮಚಿತ್ತ ಬೇಕು ಮತ್ತು ಸಮದರ್ಶಿತ್ವ ಬೇಕು ಅಂತ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಿದ್ರು. ಅದು ಹೇಗೆ ಗುರುಗಳೇ ಅಂತ ಕೇಳಿದಾಗ, ನೋಡ್ರಪ್ಪ, ಜನ ಹೇಳ್ತಾರೆ ಒಳ್ಳೆ ಸಜ್ಜನರು ಅಂದ್ಕೊಂಡವ್ರು, ನನಗೆ ದೇವರ ದಯದಿಂದ ಬೇಕಾಗಿದ್ದೆಲ್ಲ ಸಿಕ್ಕಿದೆಯಪ್ಪ, ವಾಸಕ್ಕೊಂದು ಮನೆ, ಒಳ್ಳೆ ತಂದೆ ತಾಯಿ, ಒಳ್ಳೆ ಬಂಧು ಬಳಗ, ಮತ್ತು ಕೆಲಸ ಒಂದು ಒಳ್ಳೆಯದು, ಕೈ ತುಂಬ ಹಣ, ಹೇಳಿ ಕೇಳಿ ಬಂಧು ಬಳಗದವರೆಲ್ಲ ಒಳ್ಳೆಯವರು, ಜೊತೆಗೆ ಅವರ ಸಹೋದರರು ಸಹೋದರಿಯರು ಅಂತಿದಾರಲ್ಲ ಅವರು, ಹಾಗೆ ನನ್ನ ಸ್ನೇಹಿತರ ಬಳಗ ಎಲ್ಲ ಒಳ್ಳೆಯದು, ಹೀಗೆ ಎಲ್ಲ ಒಳ್ಳೆಯದಾಗಿದೆ. ಮತ್ತು ನನ್ನ ಕುಟುಂಬದವರು ಕೂಡ ಅರ್ಥ ಮಾಡ್ಕೊಂಡು ನಡೀತಾರೆ. ಸರ್ವಜ್ಞನ ವಚನ ಹೇಳ್ದಂಗೆ, ಬೆಚ್ಚನೆಯ ಮನೆಯಾಗೆ ವೆಚ್ಚಕ್ಕೆ ಹೊನ್ನಾಗೆ ಇಚ್ಛೆಯನರಿತ ಸತಿಯಾಗೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅಂತ. ಇದಕ್ಕೆ ಬಿಟ್ಟು ಇನ್ನೇನು ಕೇಳಲಿ ದೇವರಿಗೆ ಅಂತ ಹೇಳ್ತಾರೆ. ನನಗೆ ತುಂಬ ನೆಮ್ಮದಿ ಇದೆ ಅಂತ ಹೇಳ್ತಾರೆ. ನಂಗೆ ಬೇಕಾಗಿದ್ದೆಲ್ಲ ಸಿಕ್ಕಿದೆ. ಇದು ಒಂದು ಭಾಗ. ಇನ್ನು ಸರ್ವ ಕೆಟ್ಟತನಗಳನ್ನು ಕಲಿತ ಒಬ್ಬ ಹುಡುಗ ಇರ್ತಾನೆ ಅಂತ ಇಟ್ಕೊಳ್ಳೋಣ. ಕುಡ್ತ, ಜೂಜು, ವ್ಯಭಿಚಾರ, ಇಸ್ಪಿಟಾಡೋದು, ಸಿಗರೇಟು ಬಿಡಿ ಸೇದೋದು, ಜರ್ದ ಹಾಕೋದು, ಒಟ್ಟಿನಲ್ಲಿ ಅವನ ಹತ್ರ ಇಲ್ಲದೇ ವಿಷಯ ಯಾವುದೂ ಇಲ್ಲ. ಪರಸ್ತ್ರೀ ಸಂಘ, ಸುಳ್ಳು ಹೇಳುವುದು ಇತ್ಯಾದಿಗಳು. ಆಗ ಅವನಿಗೆ ಎಲ್ಲಕ್ಕೂ ಅವನು ಏನು ಸುಳ್ಳು ಪಳ್ಳು ಹೇಳ್ತಾನೆ, ಏನು ಅಭ್ಯಾಸಕ್ಕೆ ದುರಭ್ಯಾಸಕ್ಕೆ ಹಣಕಾಸು ಬೇಕಾಗಿರುತ್ತೆ, ಎಲ್ಲ ಸಿಗುತ್ತೆ. ಆ ಕೆಟ್ಟ ಸ್ನೇಹಿತರು ಜೊತೆಗೆ, ಆಮೇಲೆ ಹಣ ಬೇಕಾದಷ್ಟು ಇಸ್ಪೀಟಾಡೋಕ್ಕೆ, ಆಮೇಲೆ ಅವನ ತಾಳಕ್ಕೆ ತಕ್ಕಂತೆ ಕುಣಿಯುವ, ಅವನನ್ನು ಇಷ್ಟಪಡುವ ಹೆಣ್ಣು ಮಕ್ಕಳ ಪಡೆ ಇತ್ಯಾದಿಗಳೆಲ್ಲ ಇರುತ್ತೆ ಅಂತ ಅನ್ಕೊಳ್ಳೋಣ. ಆಗ ಅವನು ಹೇಳ್ತಾನೆ, ನನಗೆ ದೇವರು ಬೇಕಾಗಿದ್ದನ್ನೆಲ್ಲ ಕೊಟ್ಟಿದ್ದಾನಪ್ಪ, ನಾನು ಸುಖವಾಗಿದ್ದೀನಿ ಅಂತ. ಈಗ ಹೇಳಿ, ಈ ಎರಡನೇ ಭಾಗದಲ್ಲಿ ದೇವರು ಇವರಿಬ್ಬರನ್ನ ಹೇಗೆ ನೋಡ್ತಾನೆ? ಸಮಚಿತ್ತದಲ್ಲಿ ನೋಡ್ತಾನಲ್ವಾ, ಸಮದರ್ಶಿತ್ವದಲ್ಲಿ ನೋಡ್ತಾನಲ್ವಾ? ಎರಡು ಬೇಕು ಅಂತ ನಗ್ತಾ ಇರ್ತಾನೆ. ಹಾಗೆ ನಾವು ಜೀವನದಲ್ಲಿ ಸಮದರ್ಶಿತ್ವ ಬೆಳೆಸ್ಕೊಂಡ್ರೆ, ಒಳ್ಳೆಯದು ಕೆಟ್ಟದನ್ನು ಗುರುತಿಸಿ ನಾವು ಇರಬೇಕಾದ ಜಾಗವನ್ನು ಗುರುತಿಸಿ ಆರಾಮಾಗಿರೋದಾದರೆ ನಾವು ಸಮಾಧಾನದಿಂದ ಇರ್ಬೋದು ಕಣ್ರು. ಇಷ್ಟನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು ಅಂತ ಹೇಳ್ತಿದ್ರು. ನಮಸ್ತೆ.